ಸುಕ್ಷೇತ್ರ ಹಿರಿಹೊಳಿ ದಂಡಿಯಲ್ಲಿ ಇರುವಂತ ಬಬಲಾದಿ ಕ್ಷೇತ್ರ ಏನಿತ್ತು ಈ ಬಬಲಾದಿ ಕ್ಷೇತ್ರದೊಳಗ ಹದಿನೆಂಟುನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ನಮ್ಮ ಪೂರ್ವರಾದ ಗಂಗಾಧರಪುರ ಅನಂತರ ಚೆನ್ನೈ ಅನಂತರ ಇಲ್ಲಿವರೆಗೆ ನನ್ನ ಮರಿಮೊಮ್ಮ ಇವತ್ತು ನನ್ನ ಹೆಸರು ರವೀಂದ್ರ ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪನೇ ಮೇರೆಗೆ ಈ ಕಾಲಜ್ಞಾನವನ್ನು ನಾವು ಸಾರಿವಿ ಮತ್ತೆ ಈ ಸ ಕಾಲಜ್ಞಾನವನ್ನು ನಾಲ್ಕ ವರ್ಷದಿಂದ ಏನು ಅಪ್ಪ ಅವ್ರ ಕಾಲದಾನ ವರ್ಷಕ್ಕೆ ಒಂದಪ್ಪ ಅನ್ನ ಇದು ಈ ಒಂದು ಕಾಲಜ್ಞಾನ ಯಾರ ಕಡೆನು ಇಲ್ಲ ಸದಾಶುಕ್ನವ್ರು ಕೊಟ್ಟದ್ದು ಸದಾಶುಕ್ನವ್ರು ಕೊಟ್ಟದ್ದು ಗಂಗಾರಪ್ಪನವ್ರ ಕೈ ಮತ್ತೆ ಯಾರ ಕೈ ಕೊಟ್ಟಿಲ್ಲ ಮತ್ತೆ ಇನ್ಯಾವ ಕಾಲಜ್ಞಾನ ಈಗ ಎಲ್ಲಾರು ವಾಸ್ತವ ನನ್ನ ಕಡೆ ಕಾಲಜ್ಞಾನ ನಿನ್ ಕಡೆ ಕಾಲಜ್ಞಾನ ಅಂದ್ರೆ ಇವು ಎಲ್ಲಿಂದ ಬಂದು ಕಾಲಜ್ಞಾನ ಯಾವ್ದು ಯಾವ್ದಕ್ಕೂ ಸಂಬಂಧ ಇಲ್ಲ ಯಾವ್ದು ಯಾವ್ದಕ್ಕೂ ತಾಳೆ ಇಲ್ಲ ಅದಕ್ಕೆ ಪ್ರತಿ ವರ್ಷ ಹಿರುವಳಿದಲ್ಲಿ ಸ್ಪಷ್ಟ ಪರಂಪರೆ ಭಾಗವಾಗಿ ಹಿರುವಳಿದಲ್ಲಿ ಈ ಕಾಲಜ್ಞಾನ ಗುರು ಐತಿ ಈ ಸಾಲ ಸಾರ್ತಿದ್ವಿ ಹ ನಂದ ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಕಾಲಜ್ಞಾನ ಆ ಅಪ್ಪವರ ಅವರ ಗುರು ಅಪ್ಪನಪ್ಪ ನಾನು ಸಾರಿದ್ವಿ ಆದ್ರ ವಾಸ್ತವ್ಯ ಪರಿಸ್ಥಿತಿ ಅಹ್ ಗುಂಡಾವರ್ತನೆ ಮತ್ತು ಅಹ್ ಒಂದ ಅಡ್ಡಿ ಆತಂಕ ಭಯ ದೌರ್ಜನ್ಯದ ಮುಖಾಂತರ ಹುಡುಗರು ಗುಂಪುಗಾರಿಕೆ ಮುಖಾಂತರ ಅಲ್ಲಿ ಅಡ್ಡಿ ಆತಂಕ ಈ ವರ್ಷದ ಕಾಲದ ತನಕ ಅಡ್ಡಿ ಆತಂಕ ಮಾಡಿದ್ರು ಸಿದ್ದು ಅಹ್ ಸಿದ್ದು ವಿನಾಯಕನು ಅಂತ ವಿನಾಯಕ ಹಳೇಮಠ ಬಲ್ಲಯ್ಯ ಪಡೆಮಠ ಅವರು ಮಾಡ್ತಾರ ಇದು ಮಾಡುದು ಶ್ರೀಮಠಕ್ಕೂ ಬಹಳ ಅಪಚಾರ ಎಲ್ಲರ ಭಕ್ತರ ಮನಸ್ಸಿಗೂ ನೋವಾಗೈತೆ ನಮ್ಮ ಮನಸ್ಸಿಗೂ ಅಗಾಧವಾದ ನೋವಾಗೈತೆ ಯಾಕೆ ಈ ಪರಂಪರೆಯನ್ನ ತಪ್ಪಿಸಿದ್ರಲ್ಲ ಕಾಲ ಕಾಲಾಂತರ ಅಲ್ಲಿ ಬಬಲಾದಿ ಗ್ರಾಮಸ್ಥರು ಹೇಳಿದ್ರು ಗುರು ಹಿರ್ಯಾರ ಹೇಳಿದ್ರು ಏನಿದು ಗುರು ಹಿರ್ಯಾರ್ ಹೇಳ್ತಾರಂದ್ರ ಅಪ್ಪ ಅವರನ್ನ ಮುಟ್ಟಿದ ಅವರು ಎಪ್ಪತ್ತೆಂಬತ್ತು ವರ್ಷವ್ರು ಹೇಳ್ತಾರ ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷದವ್ರು ಹೇಳ್ತಾರ ಅಪ್ಪ ಅವರ ಎಂದಿನಿಂದ ಬಂದು ನಮಗೂ ಗೊತ್ತಿಲ್ಲ ಹಾ ಈ ವರ್ಷ ಏನಂತ ನಾನು ಬರುವ ಮುಂದ ಅಪ್ಪ ಅವರು ಏನಿದೆ ಏನ್ ನಡೆಯ್ತದೆ ಬಗುಲಾದಿ ಹುಡುಗಿ ಹಿರ್ಯಾರು ಹೇಳ್ತಾರೆ ಏನ್ ನಡೆಯುತ್ತೆ ಯಾರಿಗೂ ಅಷ್ಟು ಹೊರಗಿಂದ ಅಷ್ಟು ಹುಡುಗರು ಬಂದ್ರೆ ಯಾರಿಗೂ ಹೇಳುತ್ತ ಬೇರೆ ಬಗಲಾದಿ ಎಲ್ಲರಿಗೂ ಭಯ ಮಾಡ್ತಂದ್ರ ಒಬ್ಬ ಗೌಡ್ ಹೇಳ್ತಾನ ಹೊಡಸ್ಕೊಂಡು ಬಡಸ್ಕೊಂಡು ಮಂದಿ ಬರತೈತೆ ಅಂತ ಅಂದ್ರೆ ಇದು ಯಾವ ನ್ಯಾಯ ಅದಕ್ಕ ಈ ವರ್ಷದ ಕಾಲದ ಜಗತ್ತಿ ಮುಚ್ಚಿಟ್ಟು ಅಂತ ಅದು ನನ್ನ ತಪ್ಪ ಆದ್ಯತೆ ಗುರು ಅಪ್ಪನೆ ಮುಖಾಂತರ ನಾನು ಅಲ್ಲಿ ಆ ಸೇವೆಯನ್ನು ಮಾಡ್ಬೇಕಾಯ್ತ ನನ್ ಇರುವಳದಂಡಿಲಿ ಆ ಒಳೆದಂಡಿ ಕಾಲದ ನಾನು ಸಾರ್ ಈ ಪರಂಪರೆಗೆ ಅಡ್ಡಿ ಆತಂಕ ತಂದೊಡ್ಡಿದವ್ಗೆ ಆ ನಾನೇನು ಹೇಳ್ಬೇಕಲ್ಲ ಗುರುನಾಥ ಚಂದ್ರಗಿರಿ ದೇವಿನ ಹೇಳ್ತಾರ ಮತ್ತು ಈ ಕಾಲಜ್ಞಾನವನ್ನ ಈ ವರ್ಷ ಆ ಬಬುಲಾದಿ ತೇರ್ ಐದನೇ ದಿವಸ ಈ ವರ್ಷ ರಥ ರಥೋತ್ಸವ ಇಟ್ಕೊಂಡಿವಿ ಬೆಳಗಾವಿ ಜಿಲ್ಲೆಯ ರಾಮದೂರ್ ತಾಲೂಕಿನ ಬುದ್ದೆಕುಲ್ ಗ್ರಾಮಗಳು ರಥೋತ್ಸವ ಇಟ್ಕೊಂಡಿವಿ ಆ ರಥೋತ್ಸವ ಮುಗಿದ ಮರುಗಳಿಗೆ ಮರುದಿವ್ಸ ಏನಿರ್ತಾರ ಆ ಬುಧವಾರ ದಿವಸ ಈ ಅನ್ನಪ್ರಸ ಪಂಕ್ತಿಯ ಮುಖಾಂತರ ಈ ಕಾಲಜ್ಞಾನವನ್ನ ಅಪ್ಪವ್ರನ್ನ ಆತ್ಮ ಏನು ಏನ್ ಬರೆದಿರ್ತಾರೆ ನಿಜವಾದ ಕಾಲದ ಅಸಲಿ ಕಾಲಜ್ಞಾನವನ್ನ ಅಲ್ಲೇ ಇದೆ ಆಸ್ತಿ ಅಪ್ಪ ಅವರ ಏನ್ ಬರೆದಿಟ್ಟಂತಹ ಆಸ್ತಿ ಜಗತ್ತಿನ ಆಸ್ತಿ ಜಗತ್ತಿನ ತಿಳಿಸ್ಬೇಕಾಯ್ತಿ ಅದಕ್ಕೆ ಜಗತ್ತು ಹೇಳ್ಬೇಕಾಯ್ತಿ ಅದು ಗುರು ಅಪ್ಪನೆ ಅಂತ ತಿಳ್ಕೊಂಡ ದೇವಿ ಅಪ್ಪನೆ ಅಂತ ತಿಳ್ಕೊಂಡು ಅದನ್ನ ಆ ಕಾರ್ಯಕ್ರಮ